ಮಾಸಗಳಲ್ಲೇ ಅತ್ಯಂತ ಪವಿತ್ರವಾದ ಮಾಸ ಕಾರ್ತಿಕ ಮಾಸ. ಇದು ಶಿವನಿಗೆ, ವಿಷ್ಣುವಿಗೆ ತುಂಬ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಈ ಮಾಸದಲ್ಲಿ ಪೌರ್ಣಮಿಯ ದಿನ ಚಂದ್ರನು ಕೃತಿಕಾ ನಕ್ಷತ್ರಕ್ಕೆ ಹತ್ತಿರ ಇರೋದ್ರಿಂದ ಕಾರ್ತಿಕ ಮಾಸ ಅಂತ ಕರಿತೀವಿ. ಈ ಕಾರ್ತಿಕ ಮಾಸದಲ್ಲಿ ಮಾಡುವ ಸ್ನಾನ, ಉಪವಾಸ, ಜಪ, ತಪ, ಅಭಿಷೇಕಗಳು, ವನಭೋಜನ ಇವುಗಳಿಂದ ತುಂಬಾ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ಈ ಮಾಸದಲ್ಲಿ ಮಾಡುವಂಥ ಪೂಜೆ ವ್ರತಗಳಿಗೆ ಜನ್ಮ ಜನ್ಮಗಳ ಒಂದು ಪಾಪ ಪರಿಹಾರ ಮಾಡುವ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನವೆಂಬರ್ 5 ಕಾರ್ತಿಕ ಹುಣ್ಣಿಮೆಯ ದಿನ 365 ಬತ್ತಿಯ ದೀಪವನ್ನು ಬೆಳಗೋದ್ರಿಂದ ವರ್ಷವಿಡೀ ಇರುವ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. 365 ದಿನ ದೀಪಾರಾಧನೆ ಮಾಡಿದ ಪುಣ್ಯ ಫಲ ಸಿಗುತ್ತೆ. ಬೆಟ್ಟದ ನೆಲ್ಲಿಕಾಯಿ ವಿಷ್ಣುವಿನ ಸ್ವರೂಪ, ವಿಷ್ಣುವಿಗೆ ತುಂಬಾ ಪ್ರಿಯ ಅಂತ ಹೇಳ್ಬೋದು. ಕಾರ್ತಿಕ ಸೋಮವಾರ, ಶುಕ್ರವಾರ ಅಥವಾ ಶನಿವಾರದ ದಿನಗಳಂದು ಬೆಟ್ಟದ ನೆಲ್ಲಿಕಾಯಿಯ ದೀಪದ ಆರತಿಯನ್ನು ದೇವರಿಗೆ, ತುಳಸಿ ಕಟ್ಟೆಗೆ ಬೆಳಗೋದ್ರಿಂದ ಇಷ್ಟಾರ್ಥಗಳ ಸಿದ್ಧಿಯಾಗುತ್ತೆ. ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿನೂ ಸಹ ಆಗುತ್ತೆ. 2, 5, 7, 9 ಅಥವಾ 11 ಬೆಟ್ಟದ ನೆಲ್ಲಿಕಾಯಿಯ ದೀಪದ ಆರತಿಯನ್ನು ಬೆಳಗಬಹುದು. ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಸಹ ನೀವು ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಬೆಳಗೋದು ತುಂಬಾ ಶುಭಕರ.